ಹಾಯ್ ಹಲೋ ನಮಸ್ಕಾರ, stun thippa ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಉದ್ದೇಶ ಹೇಳ್ಬಿಡ್ತೀನಿ, ಸುಮ್ಮನೆ ಜಾಸ್ತಿ ಕೊರ್ಕೊಂಡು ಹೋಗೋದು ಬೇಡ. ಎಲ್ಲ ಇಷ್ಟು ದಿನ ಅಷ್ಟೊಂದು ನಾನು ಯೂಟ್ಯೂಬಲ್ಲಿ ಆಕ್ಟಿವ್ ಆಗಿರಲಿಲ್ಲ, ಹಂಗಾಗಿ ಇನ್ಮೇಲೆ ಆಕ್ಟಿವ್ ಆಗಿರೋಣ ಅನ್ನೋದಕ್ಕೋಸ್ಕರ ಇನ್ನು ಡೈಲಿ ವೀಡಿಯೋ ಹಿಂದೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಒಂದು ಯೂಟ್ಯೂಬ್ನ ಜರ್ನಿ ಸ್ಟಾರ್ಟ್ ಮಾಡಿ ಐದು ವರ್ಷ ಆಯ್ತು ಇಲ್ಲಿಗೆ. ಆದರೆ ಯೂಟ್ಯೂಬಲ್ಲಿ ನಾನು ಜಾಸ್ತಿ ವೀಡಿಯೋ ಹಾಕಿಲ್ಲ, ಬರೀ ನಾನು short films, cover songs, dub ಮ್ಯಾಶು ಅದು ರೆಗ್ಯುಲರ್ ಆಗಿರಲಿಲ್ಲ, ಯಾವಾಗೋ ಗ್ಯಾಪ್ ಗ್ಯಾಪಲ್ಲಿ ನಾನು ಹಾಕೊಳ್ತಾ ಹೋಗ್ತಾಯಿದ್ದೆ. ಅದು ನನ್ನ ಒಂದು ನೆಗ್ಲಿಜೆನ್ಸಿಂದ, ನನ್ನ ಒಂದು ಸೋಂಬೇರಿತನದಿಂದ ನಾನು ಅಷ್ಟಾಗಿ ಜಾಸ್ತಿ ಯೂಟ್ಯೂಬ್ನ ಫೋಕಸ್ ಮಾಡಿರಲಿಲ್ಲ. ಹಂಗಾಗಿ ಇನ್ನು ಮುಂದೆ ಡೈಲಿ ಒಂದೊಂದು ವೀಡಿಯೋ ಹಾಕಬೇಕು, ಇನ್ಮೇಲೆ ಜಾಸ್ತಿ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಡನ್ನಾಗಿ ಆ್ಯಕ್ಟಿವ್ ಇಲ್ದಿರೋ ಅಂಥ ಒಂದು ಚಾನಲ್ಗೆ ಬಂದ್ಬಿಟ್ಟು ಸಡನ್ನಾಗಿ ವೀಡಿಯೋ ಮಾಡಿ ಹಾಕಿದ್ರೆ ಅಷ್ಟೊಂದು ನಿಮಗೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಾಗಿ ನನ್ನ ಪರಿಚಯ ಏನಂತಂದರೆ, ನನ್ನ ಹೆಸರು ತಿಪ್ಪೇಶ್ ಅಂತ. ನಾನು ಚಿತ್ರದುರ್ಗ ಡಿಸ್ಟಿಕ್ಕು ಚಳ್ಳಕೆರೆ ತಾಲೂಕು ಸಾಣಿಕೆರೆ ಒಂದು ಹಳ್ಳಿ. ನಾನು ಈ ವಿಡಿಯೋ ಮಾಡ್ತಿರೋದು ಈ ಹಳ್ಳಿಯಿಂದನೇ. ಹಾಗಾಗಿ ಇನ್ನು ಮುಂದೆ ಡೈಲಿ ವೀಡಿಯೋ ಮಾಡಬೇಕು ಅನ್ನೋ ಒಂದು ನನ್ನ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇಷ್ಟು ದಿನ ನೀವು ಯಾವ ರೀತಿ ನನ್ನ ಚಾನಲ್ಗೆ cover songs, short film, dub ಮ್ಯಾಶು ಇವೆಲ್ಲ ನೋಡಿದ್ರು, ಅದೇ ರೀತಿ ಇನ್ನು ಮುಂದೆ ಸ್ವಲ್ಪ ವೆರೈಟಿ ವೆರೈಟಿ ವೀಡಿಯೋಗಳು ಬರ್ತವೆ. ಯಾಕಂದರೆ ಇನ್ನು ಡೈಲಿ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಡೈಲಿ ಲಾಗ್ಸ್ ಡೈಲಿ ಲಾಗ್ಸ್ ಇರ್ತವೆ, ಮತ್ತು ಅನ್ಬಾಕ್ಸಿಂಗ್ ಇರುತ್ತೆ, ಟೆಕ್ ವಿಚಾರವಾಗಿರುತ್ತೆ, ಮತ್ತು ಮ್ಯೂಸಿಕ್ ವಿಚಾರವಾಗಿರುತ್ತೆ, ಮತ್ತು ಕಾಮಿಡೀಸ್ ವಿಚಾರಗಳು, ಎಲ್ಲ ಥರದ ವೀಡಿಯೋಗಳು ಇನ್ಮೇಲೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರ್ತವೆ. ಹಾಗಾಗಿ ಇಷ್ಟು ದಿನ ನಮಗೆ ಯಾವ ರೀತಿ ಸಪೋರ್ಟ್ ಮಾಡಿದಿರೋ ಅದೇ ರೀತಿ ಮುಂದೆನೂ ಸಪೋರ್ಟ್ ಮಾಡ್ತೀರಾ ಮಾಡ್ತೀರಿ ಅಂತ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಈ ಒಂದು ವೀಡಿಯೋ ಅಷ್ಟೇ, ಇದು ಬಿಟ್ಟರೆ ಬೇರೆ ಏನಿಲ್ಲ. ಇದಕ್ಕೋಸ್ಕರ ನಾನು ನನ್ನ ತಮ್ಮಲ್ಲಿ ಯುವದೋಪು ಮಾಡೋಕ್ಕಿದ್ದೀನಿ ನಾನು ಚಾನಲ್ ಅಂತ ಹಾಕಿರೋದು. ಯಾಕಂದರೆ ಎಲ್ಲ ಒಂದು ಮಿಕ್ಸ್ ಆಗಿ ಕೊಟ್ಟಾಗ ಅದು ಯುವದೋಪು ಆಗುತ್ತೆ ಅಂತಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಇನ್ಮೇಲೆ ಎಲ್ಲ ರೀತಿಯ ವೆರೈಟಿ ವೆರೈಟಿ ವೀಡಿಯೋಗಳು ನಮ್ಮ ಒಂದು ಚಾನಲಲ್ಲಿ ಬರ್ತವೆ. ದಯವಿಟ್ಟು ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನು ನನ್ನ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದಿಷ್ಟು ಈ ವಿಡಿಯೋದ ಒಂದು ಮಾಹಿತಿ ಆಗಿತ್ತು. ಇನ್ನು ಮುಂದೆ ನಾನು ಪ್ರತಿದಿನ ನಿಮಗೆ ಸಿಗ್ತಾನೆ ಇರ್ತೀನಿ, ನೀವು ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.